ಆತ್ಮೀಯರೇ, Kruthi Vvruthi ವಾಹಿನಿಗೆ ಸುಸ್ವಾಗತ. ನಾನು ಡಾಕ್ಟರ್ ರಾಮಚಂದ್ರ ಪುರೋಹಿತ್. ಈ ದಿನದ ಅಧ್ಯಾತ್ಮ ಯುವರಂಜನೆಯಲ್ಲಿ ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೇನೆ. ಮೃತಃ ಕೀರ್ತಿಂ ನ ಜಾನಾತಿ ಜೀವನ್ ಕೀರ್ತಿಂ ಸಮಶ್ನುತೆ ಮೃತಸ್ಯ ಕೀರ್ತಿ ಮರ್ತ್ಯಸ್ಯ ಕೀರ್ತಿ ಮರ್ತ್ಯಸ್ಯ ಯಥಾಮಾಲಾ ಗತಾಯುಷಃ. ಸತ್ತವನು ತನ್ನ ಕೀರ್ತಿಯನ್ನು ತಾನು ತಿಳಿಯುವುದಿಲ್ಲ. ಬದುಕಿರುವಾಗಲೇ ಮನುಷ್ಯನಿಗೆ ತನ್ನ ಕೀರ್ತಿಯು ತನಗೆ ಅರ್ಥವಾಗುವಂತೆ ಇರಬೇಕು. ಮೃತನಾದ ಮೇಲೆ ಆ ಮನುಷ್ಯನಿಗೆ ಬರುವ ಕೀರ್ತಿ ಎಂಬುದು ಸತ್ತ ಹೆಣಕ್ಕೆ ಹೂಮಾಲೆಗಳನ್ನು ಅರ್ಪಿಸಿದಂತೆ ಎಂಬುದಾಗಿ ಈ ಸುಭಾಷಿತ ಹೇಳ್ತಾ ಇದೆ. ಕೀರ್ತಿಯನ್ನು ಯಾರು ತಾನೇ ಅಪೇಕ್ಷಿಸುವುದಲ್ಲ ಹೇಳಿ? ಪ್ರತಿಯೊಬ್ಬನೂ ಯಶಸ್ಸನ್ನು ಬಯಸ್ತಾನೆ. ತನಗೆ ಯಶಸ್ಸು ಬಂದಿದೆ ಎನ್ನುವುದನ್ನು ತಾನು ಬದುಕಿರುವಾಗಲೇ ತಾನೇ ಕಣ್ಣಾರೆ ನೋಡಿದಾಗ ಮಾತ್ರ ತನಗೆ ಸಂತೋಷವಾಗ್ತದೆ. ಅವನು ಸತ್ತೋದ ನಂತರ ಅವನನ್ನು ಜಗತ್ತೇ ಸ್ತುತಿಸಿದರೂ ಕೂಡ ಅವನು ಎಷ್ಟೇ ಕೀರ್ತಿಯು ಬಂದರೂ ಅದನ್ನು ಅವನು ನೋಡಲಾಗುವುದಿಲ್ಲ. ಕೆಲವರು ಸತ್ತ ಮೇಲೆ ತುಂಬ ಕೀರ್ತಿವಂತರಾಗ್ತಾರೆ. ಮೃತರ ಸ್ಮಾರಕವಾಗಿ ಗುಡಿ ಗೋಪುರಗಳನ್ನು ಬಂಧುಗಳು ಕಟ್ಟಿಸ್ತಾರೆ. ಮೃತರ ಹೆಸರಿನಲ್ಲಿ ದಾನ ಧರ್ಮಗಳನ್ನು ಮಾಡ್ತಾರೆ. ಪತ್ರಿಕೆಗಳಲ್ಲಿ ಜೋರಾಗಿ ಜಾಹೀರಾತುಗಳನ್ನು ಹಾಕಿ ಅವರ ಸದ್ಗುಣಗಳನ್ನೆಲ್ಲ ಸ್ಮರಿಸಿ ಅವರನ್ನು ಸ್ತುತಿಸ್ತಾರೆ. ಇದ್ಯಾವುದೂ ಆ ಮೃತರಿಗೆ ತಿಳಿಯುವಂತಿಲ್ಲ. ಏಕೆಂದರೆ ಈಗ ಅವರು ಬದುಕಿಲ್ಲವಲ್ಲ, ಅವರು ಸತ್ತು ಹೋಗಿರ್ತಾರೆ. ಇದರಿಂದ ಅವರಿಗೆ ಏನು ಪ್ರಯೋಜನ ಇಲ್ಲ, ಸಂತೋಷವೂ ಆಗೋದಿಲ್ಲ. ಸತ್ತು ಹೋದ ಮನುಷ್ಯನ ಶರೀರಕ್ಕೆ ನವರತ್ನಹಾರ, ವಜ್ರಹಾರ, ಸ್ವರ್ಣಹಾರ, ಪುಷ್ಪಹಾರ ಆದಿಗಳನ್ನು ಹಾಕಿದರೆ ಅವನಿಗೇನಾದರೂ ಗೊತ್ತಾಗ್ತಿದೆಯೇ? ಸಂತೋಷವಾಗುತ್ತದೆಯೇ? ಇಲ್ಲ. ಹೆಣಕ್ಕೆ ಮಾಡಿದ ಅಲಂಕಾರದಂತೆ ಸತ್ತು ಹೋದ ಮನುಷ್ಯನಿಗೆ ಬರ್ತಕ್ಕಂತಹ ಕೀರ್ತಿಯು ನಿರರ್ಥಕ. ಮನುಷ್ಯನು ತಾನು ಬದುಕಿದ್ದಾಗಲೇ ತನ್ನ ಕೀರ್ತಿಯನ್ನು ತಾನೇ ಕಣ್ತುಂಬ ನೋಡಿ ಆನಂದ ಪಡಬೇಕು. ಬುದ್ಧಿವಂತ ಮನುಷ್ಯನು ತನ್ನ ಕೀರ್ತಿಯನ್ನು ತಾನು ಬದುಕಿರುವಾಗಲೇ ತಾನೇ ಕಾಣುವಂತಾಗಬೇಕು. ಆದ್ದರಿಂದ ಒಬ್ಬ ಮನುಷ್ಯನನ್ನು ಸಂತೋಷಪಡಿಸಬೇಕು ಅಂತಾದರೆ ಅವನು ಬದುಕಿರುವಾಗಲೇ ಅವನನ್ನು ಸಂತೋಷಪಡಿಸಬೇಕು. ಈ ವಿಚಾರ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.